ಪಾರ್ಕ್ಗಳು, ಎರಡನೇದು ಕೆರೆ ಪ್ರದೇಶಗಳು ಮಾತ್ರನೇ ಲಂಗ್ ಸ್ಪೇಸ್ ಉಳಿದಿರ್ತಕ್ಕಂಥದ್ದು. ಇಂಥದ್ದನ್ನು ಕೂಡ ನಾವು ಈಗ ಬೇರೆ ಬೇರೆ ಚಟುವಟಿಕೆಗಳಿಗೆ ನಾವು ಬಳಕೆ ಮಾಡಲಿಕ್ಕೆ ಇದನ್ನ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇದ್ದಿದ್ರೆ ನಾವು ಪ್ರಶ್ನೆ ಮಾಡೋಕೆ ಬರ್ತಿರ್ಲಿಲ್ಲ. ಸಂರಕ್ಷಣೆಯ ಹೆಸರಿನಲ್ಲಿ ನಾವು ಹಾನಿ ಮಾಡ್ತಕ್ಕಂಥದ್ದು ಸರಿ ಇದೆಯಾ? ಇದು ಬೆಂಗಳೂರನ್ನ ಬೇರೆ ನೀವು ಜಿಲ್ಲೆಗಳಿಗೆ, ಗ್ರಾಮೀಣ ಭಾಗಗಳಿಗೆ ಹೋಲಿಕೆ ಬೇಡ. ಇಲ್ಲಿ ಜನಸಂದಣಿ ಮತ್ತಷ್ಟು ಮತ್ತಷ್ಟು ಬೆಳೀತಾ ಇದೆ. ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಈಗಾಗಲೇ ಆಗಿರ್ತಕ್ಕಂಥ ತಪ್ಪುಗಳನ್ನ ತಿದ್ದತಕ್ಕಂಥ, ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಹೊರತು ಮತ್ತಷ್ಟು ಸಂಕಷ್ಟಕ್ಕೆ ನಾವು ದೂಡ್ತಕ್ಕಂಥ ಕೆಲಸ ಮಾಡಿದ್ರೆ ಬಿಡಿ, ನಮ್ಮ ಕಾಲ ಮುಗೀತು. ನಮ್ಮ ಇಂದಿನ ಪೀಳಿಗೆಯ ಸಮಸ್ಯೆ ಏನಾಗ್ಬೋದು? ಅವರು ಯಾವ ರೀತಿ ಬೆಂಗಳೂರಿನಲ್ಲಿ ವಾಸ ಮಾಡ್ಲಿಕ್ಕಾಗ್ತದೆ? ಇವತ್ತೇ ಪೊಲ್ಯೂಷನ್ ಯಾವ ಮಟ್ಟಕ್ಕೆ ಹೋಗಿದೆ? ಇದೆಲ್ಲವನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ನಾವು ಆಗಾಗ ಪ್ರೊಟೆಸ್ಟ್ ಮಾಡುವಾಗ ಹೇಳ್ತೀವಿ, ಇನ್ನು ಮುಂದೆ ಬೆಂಗಳೂರಿನಲ್ಲಿ ಮಳೆ ಬಂದಾಗ ಸರ್ಕಾರ ಬೋಟ್ ಬೋಟ್ಗಳನ್ನು ಸಪ್ಲೈ ಮಾಡಬೇಕಾಗ್ತದೆ, ಯಾಕಂತಂದ್ರೆ ವಾಹನಗಳು ಸುತ್ತಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಅಂತ ಇಂಥ ಪರಿಸ್ಥಿತಿಯಲ್ಲಿರುವಾಗ ನೀವು ಬಫರ್ ಝೋನನ್ನು ಇನ್ನಷ್ಟು ಹೆಚ್ಚಿಸಿ ಭದ್ರಗೊಳಿಸ್ತಕ್ಕಂಥ, ಶಿಲ್ಟ್ ತುಂಬ್ಕೊಂಡಿದ್ರೆ ಅದನ್ನು ತೆಗೆದು ಇದು ಮಾಡ್ತಕ್ಕಂಥ, ಮತ್ತೆ ನೀರುಗಳು ರಾಜಕಾಲುವೆಗಳನ್ನು ತೆರವುಗೊಳಿಸ್ತಕ್ಕಂಥ ಇವಂಥವುಗಳನ್ನು ಮಾಡೋದನ್ನು ಬಿಟ್ಟು ಬೆಂಗಳೂರಿಗೆ ಮಾತ್ರ ಇಂಥ ಸಂಕಷ್ಟವನ್ನು ತಂದು ಒಡ್ಡೋದು ಬೇಡ. ಇದು ಏನಾಗುತ್ತಂತಂದ್ರೆ, ಇಂಥದ್ದು ಯಾವುದೇ ನೀವು ಸ್ಥಳವನ್ನ ಇಟ್ಕೊಂಡ್ರೆ ವ್ಯಾಪಾರಸ್ಥರಿಗೆ ವ್ಯವಹಾರಕ್ಕೆ ವ್ಯವಹಾರಕ್ಕೆ ನಾವು ಅವಕಾಶ ಕೊಟ್ಟಂಗು, ರಿಯಲ್ ಎಸ್ಟೇಟ್ನವರಿಗೆ ನಾವು ತಲೆಬಾಗದಂಗು ಸರ್ಕಾರ ಆಗತ್ತೆ. ಈ ಒಂದು ಸಂದಿಗ್ಧಕ್ಕೆ ಬೆಂಗಳೂರನ್ನ ತಳ್ತಕ್ಕಂಥದ್ದು ಬೇಡ. ಆದ್ರಿಂದ ನನ್ನ ಇಚ್ಛೆ ಇರ್ತಕ್ಕಂಥದ್ದು, ನೀವು ಒಳ್ಳೆ ಉದ್ದೇಶದಲ್ಲಿ ನೀವು ತಂದಿರ್ಬೋದು, ಅದು ಬೇರೆ ವಿಷಯ. ಆದರೆ ಇದರ ಕೂಲಂಕುಷ ಚರ್ಚೆ ಆಗಬೇಕಾಗಿದೆ, ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಬೇಕಾಗಿದೆ, ಇನ್ನೂ ವರದಿಗಳು ಬಂದಿರತಕ್ಕಂಥದ್ದನ್ನು ಕೂಡ ನಾವು ಪರಿಶೀಲಿಸಬೇಕಾಗಿದೆ. ಆದ್ರಿಂದ ಒಂದು ಸದನ ಸಮಿತಿಗೆ ಈ ಇದನ್ನ ಒಪ್ಪಿಸಬೇಕು ಅಂತೇಳಿ ನಾನು ಆಗ್ರಹ ಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.
ಹೇಮಲನಾಥ್ ಹೇಮಲತಾ ನಾಯ್ಕ್.
ಧನ್ಯವಾದಗಳು ಸಭಾಪತಿಗಳೇ. ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕದಲ್ಲಿ ಅವಕಾಶ ಕೊಟ್ಟ ಧನ್ಯವಾದಗಳು. ಕೆರೆ ಅಂದ ತಕ್ಷಣ ನಮ್ಮ ಕೊಪ್ಪಳ ಐತಿಹಾಸಿಕ ಮತ್ತು ಪ್ರವಾಸೋದ್ಯಮಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ನಗರ. ಅಲ್ಲಿ ನಿಜವಾಗ್ಲೂ ನಮಗೆ ಬೆಂಗಳೂರಂಥ ವಾತಾವರಣ ನಮ್ಮ ಕೊಪ್ಪಳ ತಾಲೂಕಿನಲ್ಲಿಲ್ಲ. ಯಾಕಂತಂದರೆ ಅದಿನ್ನೂ ಭಾಳಷ್ಟು ಉತ್ತಮವಾದಂಥ ಒಂದು ವಾತಾವರಣ ಕೂಡ ಇದೆ. ಯಾಕೆಂದರೆ ಕೆರೆಗಳು ಇವತ್ತು ನಾವು ಅದಕ್ಕೆ ಮರ್ಯಾದೆ ಕೊಟ್ಟು ಸಂರಕ್ಷಣೆ ಮಾಡಿದಾಗ ಕೆರೆ ನಮ್ಗೆ ಒಂದು ಮುಂದಿನ ಜನ್ಮಕ್ಕೆ, ಮುಂದಿನ ಪೀಳಿಗೆಗೆ ಉಳಿಬೇಕಾಗ್ತದನ್ನೋ ಸಲುವಾಗಿ ಕೆರೆಗಳನ್ನು ಹೇಗೆ ನಿರ್ಲಕ್ಷ್ಯಕ್ಕೊಳಗಾಗಿದ್ದಾವೆ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತೀನಿ ಸಭಾಪತಿಗಳೇ. ಕೊಪ್ಪಳದಲ್ಲಿ ಕೇದಾರೇಶ್ವರ ಅಂತಕ್ಕಂಥ ಒಂದು ಐದು ನೂರು ವರ್ಷಗಳ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಗುಡಿ, ಶಿವನ ದೇವಾಲಯ ಇದೆ. ಸುತ್ತಲೂ ಗುಡ್ಡ, ಈ ಕಡೆ ಪಕ್ಕದಲ್ಲಿ ಕೆರೆ ಇದೆ. ನಿಜವಾಗ್ಲೂ ಸುಂದರವಾದಂಥ ಒಳ್ಳೆ ವಾತಾವರಣ. ಒಂದು ಕೆರೆಯ ಇನ್ನೊಂದು ಭಾಗಕ್ಕೆ ಮುಸ್ಲಿಂ ಜನಾಂಗದ ಒಂದು ಪ್ರೇಯರ್, ಅದು ಈದ್ಗಾ ಅಂತ ಹೇಳ್ತಾರಲ್ಲ, ಅದು ಇದೆ. ಇವೆರಡರ ಮಧ್ಯೆ ನಿಜವಾಗ್ಲೂ ಉತ್ತಮವಾದಂಥ ಕೆರೆ ಇದ್ದು, ಆ ಕೆರೆಯಲ್ಲಿ ನಿಜವಾಗ್ಲೂ ಆ ಕೆರೆಯನ್ನು ಉಳಿಸ್ಕೋಬೇಕಾಗಿತ್ತಂತಂದ್ರೆ ನಮಗೆ ಜಿಲ್ಲಾಡಳಿತಕ್ಕೂ ಒಂದು ನಗರಸಭೆಗೆ ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಅಲ್ಲಿ ಎತ್ತುಗಳನ್ನು ತೊಳಿತಕ್ಕಂಥದ್ದು, ಟ್ಯಾಕ್ಟರ್ಗಳನ್ನು ತೊಳಿತಕ್ಕಂಥದ್ದು, ಸರಿಯಾಗಿ ಬಫರ್ ಝೋನ್ ಇರಲಾರ್ದಕ್ಕಂಥ ವ್ಯವಸ್ಥೆ ಇದ್ರ ಮಧ್ಯೆ ನಲಿಗೆ ಹೋಗಿರ್ತದೆ. ಯಾಕಂತಂದರೆ ಆ ಒಂದು ಐತಿಹಾಸಿಕವಾದಂಥ ಕೆರೆ ಅದು ನಿಜವಾಗ್ಲೂ ಆ ಆ ಸ್ಥಳವನ್ನು ನೋಡಿದಾಗ ಹಿಂದೆ ನಮ್ಮ ಆನಂದ್ ಸಿಂಗ್ ಅವರು ಪ್ರವಾಸೋದ್ಯಮ ಸಚಿವರಾದಾಗ ಅವರನ್ನು ಅಲ್ಲಿ ಕರ್ಕೊಂಡೋಗಿ ನಾವು ಅವರನ್ನು ವಿಸಿಟ್ ಮಾಡಿಸಿದ್ವಿ, ನಮ್ಮ ಸಂಸದರು ನಾವು ಎಲ್ಲರೂ ಸೇರಿ. ಅಂಥ ಒಂದು ಉತ್ತಮವಾದಂಥ ಕೆರೆ ಉಳಿಬೇಕಾಯಿತು ಅಂತಂದರೆ ಅಲ್ಲಿ ಟ್ಯಾಕ್ಟ್ರುಗಳು ತೊಳೆಯೋದ್ರಿಂದ ಎಲ್ಲ ಕರಿ ಆಯಿಲ್ ಮಿಕ್ಸ್ ಆಗಿಬಿಟ್ಟು ಇಡೀ ಮಲಿನವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಿಸ್ಕೊಂಡಿದೆ. ಅದ್ರ ಪಕ್ಕಕ್ಕೆ ಇನ್ನೊಂದು ದಡ್ಡಿ ಹಂದಿ ಕೆರೆ ಅಂತಿದೆ. ಅದರ ಒಂದು ದಂಡೆಯಲ್ಲಿ ಇನ್ನೊಂದು ಜಿಲ್ಲಾಡಳಿತದಿಂದ ನಗರಸಭೆಯಿಂದ ಉತ್ತಮವಾದಂಥ ಪಾರ್ಕ್ ಕೂಡ ನಿರ್ಮಾಣವಾಗಿದೆ. ಆದರೂ ಕೂಡ ಸರಿಯಾಗಿ ಮೇಂಟೆನೆನ್ಸ್ ಆಗ್ತಾ ಇಲ್ಲ. ಇಲ್ಲಿ ಮೇನ್ ಬರ್ತಕ್ಕಂಥದ್ದು ಕೆರೆ. ಕೆರೆ ಅನ್ನೋದು ವಸ್ತುವನ್ನ ನಾವು ಇವತ್ತು ಅದಕ್ಕೆ ಉತ್ತಮವಾದಂಥ ನಿದರ್ಶನ ಕೊಡಬೇಕಂತಂದರೆ ಕೆರೆಗಳು ನಮ್ಮಲ್ಲಿ ತುಂಬಿಸ್ತಕ್ಕಂಥ ವ್ಯವಸ್ಥೆ ಇದ್ದಾಗ ಊರು ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ಕೆರೆ ಇದೆ. ಬಹಾದೂರ್ ಬಂಡಿ ಕೆರೆ ಇದೆ, ಕಿನ್ನಾರ್ ಕೆರೆ ಇದೆ, ಗಿಣಿಗೇರಿ ಕೆರೆ ಇದೆ. ಅವೆಲ್ಲ ಎಕರೆಗಟ್ಟಲೆಗಳು, ನೂರು ನೂರು ಎಕರೆಗಟ್ಟಲೆ ಕೆರೆ ಇದೆ. ಇದು ಸುಮಾರು ನನಗನ್ಸೋ ಮಟ್ಟಿಗೆ ಒಂದು ಸುತ್ತಲೂ ಇರ್ತಕ್ಕಂಥದ್ದು ಭಾಗದಲ್ಲಿ ನೋಡಿದ್ರೆ ಒಂದು ಐವತ್ತು ಎಕರೆ ಇದೆ ಈ ಕೆರೆ. ಈ ನೀರನ್ನು ಮಲಿನಗೊಳಿಸ್ತಕ್ಕಂಥ ಕೆಲಸ ಆಗ್ತದೆ. ದಯವಿಟ್ಟು ತಮ್ಮ ಗಮನಕ್ಕೆ ತರ್ತೀನಿ. ಇನ್ನೊಂದು, ಈ ನಮ್ಮ ಎಂ ಬಿ ಪಾಟೀಲ್ ಸರ್ ಅವರು ಇಲ್ಲೇ ಇದ್ದಾರೆ. ನಾನು ತಮ್ಮ ಹತ್ರ ಮಾತಾಡಬೇಕಾದ್ರೆ ಅವಸರ ಅವಸರ ನನಗೆ ಸಮಯ ಸಿಗಲಿಲ್ಲ. ಇನ್ನೊಂದು ದಯವಿಟ್ಟು ತಮ್ಮಲ್ಲಿ ಕಳಕಳಿ ಮನವಿ ಏನಂತಂದರೆ, ಎಮ್ ಎಸ್ ಪಿ ಎಲ್ಲಿದ್ದಂಥದ್ದು ಬಿ ಎಸ್ ಪಿ ಎಲ್ ಆಗಿಬಿಟ್ಟು ಕಾರ್ಖಾನೆ ಮಧ್ಯೆ ಎಲ್ಲ ರೈತರ ಹೊಲಗಳನ್ನು ಆಕ್ಯುಪೈ ಮಾಡ್ಕೊಂಡಾಗ ಕೆರೆ ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಟ್ಟಿದೆ. ಆ ಮೂವತ್ತು ವರ್ಷದ ಕೆರೆ ಲೀಸು ತೊಗೊಂಡ ಮ್ಯಾಗ ಯಥಾವತ್ತಾಗಿ ಉಳಿಸ್ತಕ್ಕಂಥದ್ದು. ಇವತ್ತು ಕೋರ್ಟ್ ಆರ್ಡರ್ ಇದ್ದರೂ ಕೂಡ ಕೆರೆ ಇವತ್ತು ನಲವತ್ತೈದು ಎಕರೆ ಕೆರೆ ಇವತ್ತು ನಲವತ್ತು ಪರ್ಸೆಂಟ್ ಮುಚ್ಚಾಕ್ತಕ್ಕಂಥ ಕೆಲಸ ಆಗಿದೆ. ಅವರು ಮಾತಿಗೆ ಸರ್ ನಾನು ಮಾತಾಡ್ ಸರ್
ಸನ್ಮಾನ್ಯ ಸಭಾಪ ಸಭಾ
ಒಂದು ನಿಮಿಷ.
ದಯವಿಟ್ಟು ಸರ್ ಕೂಡ್ರಿ, ದಯವಿಟ್ಟು ಪ್ಲೀಸ್.
ನೀವು ನೀವು ನನ್ನ ನನ್ನ ಹೆಸರು ತಗೊಂಡ್ರಿ ನೀವು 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 ನನ್ನ ಹೆಸರು ನೋಡಿ, ನೀವು ನಾನು ನಿಮ್ಮ ಮಾತಿಗೆ ಅಡ್ಡಿಪಡಿಸ್ತಾ ಇಲ್ಲ.
ನಾನು ಮಾತಾಡೋದು ಮುಂದಾಗ ನೀವು ಮಾತಾಡೋದು ನನಗೆ ನಿನ್ನೆ ಮಾತಿಗೆ ಅಡ್ಡಪಡಿಸಿದ್ರಿ. ದಯವಿಟ್ಟು ಸರ್,
ನೀವು ನನ್ನ ಹೆಸರನ್ನು ತಗೊಂಡ್ಕೊಂಡ್ರಿ, ಎಂ ಬಿ ಪಾಟೀಲ್ ಇದ್ದಾರೆ, ಗಡಿಬಿಡಿಯಲ್ಲಿ ಮನಿದು ಆಯ್ತು ಅಂತೇಳಿ ತಾವು ಹೇಳಿದ್ರಿ.
ನಿಮ್ಮ ಗಮನಕ್ಕಂತ ಹೇಳಿದೆ ನೀವು ನಿಮಗೆ ಸಂಬಂಧಪಟ್ಟಂತ ಇದಂತ ಹೇಳಿದೆ.
ನನ್ನ ಮಾತನ್ನ ಹೆಲ್ತ್ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಆ ಮಾತಾಡಿ ಸರ್, ನಾ ಮಾತಾಡಿ ನಾ ಮಾತಾಡಿದ ನಾ ಮಾತಾಡೋದಾದ್ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ ಸರ್.
ನೀವು ನನ್ನ ಹೆಸರು ತಗೊಳ್ಳಿಕ್ಕೆ ನಾನು ಹೇಳ್ತಿರ್ಲಿಲ್ಲ ಹೇಳ್ತಿರ್ಲಿಲ್ಲ.
ಇವತ್ತು ಈ ಕೆರೆ ತಮ್ಮ ಗಮನಕ್ಕೆ ನಾನು ಎದಕ್ಕೆ ತೊಗೊಂಬಂದೆ ಅಂತಂದರೆ, ಅಲ್ಲಿ ಜನ ಜಾನುವಾರುಗಳಿರ್ತಕ್ಕಂಥ ಹಳ್ಳಿ ಬಸಾಪುರ ಕೆರೆ ಅಂತಕ್ಕದ್ದು ಜೀವನಾಡೆ ಆಗಿರ್ತಕ್ಕಂಥ ಕೆರೆ. ಇವತ್ತು ಅದನ್ನು ಮುಚ್ತಕ್ಕಂಥ ಅಧಿಕಾರ ಯಾರು ಕೊಟ್ಟರು ಕಂಪನಿಯವ್ರಿಗೆ? ಬಳಸ್ತಕ್ಕಂಥ ವ್ಯವಸ್ಥೆ ಅವ್ರಿಗೆ ಬಿಡ್ಲಾರ್ದಂಥ ಅಧಿಕಾರ ಕೊಟ್ಟವ್ರು ಯಾರಿಗೆ? ಅಗ್ರಿಮೆಂಟಿಗೆ ಒಪ್ಪಿಕೊಂಡ್ಬಿಟ್ಟು ಈಗ ನಂತರ ಅಡ್ಡಿಪಡಿಸ್ತಕ್ಕಂಥದ್ದು. ಇವತ್ತು ನೂರರಿಂದ ಎರಡುನೂರು ದೇಶಿ ತಳಿಯ ಆಕಳುಗಳು ಇದ್ದಾವೆ, ಕುರಿಗಾಯಿಗಳಿದ್ದಾರೆ. ಅವರೆಲ್ಲ ಇವತ್ತು ಬದುಕ್ತಿರ್ತಕ್ಕಂಥದ್ದು ಆ ಕೆರೆಯ ಒಂದು ನೀರಿನ ಒಂದು ಇದ್ರ ಮೇಲೆ ಬದುಕ್ತಾ ಇದ್ದಾರೆ ಸಭಾಪತಿಗಳೇ. ಈ ಕೆರೆಯನ್ನು ಬಳಸ್ತಕ್ಕಂಥ ವ್ಯವಸ್ಥೆ ಇವತ್ತು ಆಗ್ತಾ ಇಲ್ಲ. ಇದು ಗಂಭೀರವಾಗಿರ್ತಕ್ಕಂಥದ್ದು. ಇದು ಹಸಿರುವಾಗ್ಲೇ ನಾವು ತಮ್ಮ ಹತ್ರ ಯಾಕೆ ನಾನು ಅಷ್ಟೊಂದು ಮನವಿ ಮಾಡ್ಕೊಂಡು ಸಚಿವರ ಹೆಸರು ತೆಗೆದುಕೊಂಡಂದರೆ, ನಿನ್ನೆ ಮಾತಾಡ್ಬೇಕಾದ್ರೆ ಅವಸರವಾದ ಕಾರಣ ನಾವು ತಾವು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರಿ. ಫೋನ್ ಮಾಡಿದರೆ ಏನು ಗೊತ್ತಿಲ್ಲ, ತಾವು ಬಂದು ವಿಸಿಟ್ ಮಾಡಿ ಕೆರೆಯನ್ನು ನೋಡಿ. ಸಭಾಪತಿಗಳೇ, ಇವತ್ತು ನಾನು ಯಾಕೆ ಇಷ್ಟೊಂದು ಕೆರೆ ಸಂರಕ್ಷಣೆ ಬಗ್ಗೆನೇ ನೀವು ಇವತ್ತು ಇಟ್ಕೊಂಡದಕ್ಕೆ ನಮ್ಮ ಕೆರೆಗಳ ಬಗ್ಗೆ ನಾನು ಮಾತಾಡಬೇಕಾಯ್ತು. ಇವತ್ತು ನಮ್ಮ ನಾಯಕರೆಲ್ಲ ಹೇಳಿದರು. ಇವತ್ತು ಇಷ್ಟೇನೋ ಮಾತಾಡಿದ್ದಕ್ಕೆ ಸಾಕಾಗ್ತಾ ಇಲ್ಲ. ಯಾಕಂತಂದರೆ ಎಲ್ಲರೂ ಮಾತಾಡ್ತಕ್ಕಂಥ ಸಮಯ ಅಭಾವ ಇರೋದ್ರಿಂದ ನಾನು ಕೂಡ ಇದಕ್ಕೊಂದು ಜಂಟಿ ಸದನ ಸಮಿತಿ ರಚನೆ ಮಾಡಬೇಕು, ಇನ್ನೂ ಹೆಚ್ಚು ಮಾತಾಡ್ತಕ್ಕಂಥ ಅವಕಾಶ ಕೊಡಬೇಕು. ಆ ನಂತರ ಈ ಕೆರೆಗಳ ಸಂರಕ್ಷಣೆ ಬಂದಾಗ ಆ ಒಂದು ಸ್ಥಳೀಯವಾಗಿ ಏನಾದರೂ ಸಮಿತಿ ರಚನೆ ಮಾಡಿದರೆ ನಮ್ಮನ್ನು ಕೂಡ ಅದರಲ್ಲಿ ಸದಸ್ಯರನ್ನು ಹೊಂದಾಯಿಸ್ಕೊಂಡಾಗ ಮಾತ್ರ ನಮಗಲ್ಲಿ ಮಾತಾಡೋಕ್ಕೆ ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ ಸರ್. ತಾವೇನು ಹೇಳ್ತೀರಿ ಹೇಳ್ರಿ, ಕೇಳ್ತೀನಿ.
ಇಲ್ಲ, ಒಂದು ನಿಮಿಷ. ಈಗ ಎಲ್ಲ ಗೌರವಾನ್ವಿತ ಸದಸ್ಯರು ಒಂದು ಮನವಿ.
ತಾವೇನು ಹೇಳ್ತೀರಿ ಹೇಳ್ರಿ, ಕೇಳ್ತೀನಿ.
ಗೌರವ ಸದಸ್ಯರು ನನ್ನ ಹೆಸರು ಪ್ರಸ್ತಾಪ ಮಾಡಿದ್ರು. ನಿನ್ನೆ ಅವರು ಮಾತನಾಡುವಾಗ ಹೌದು, ನನಗಲ್ಲಿ ಬಿಲ್ ಇತ್ತು ಅಸೆಂಬ್ಲಿಯಲ್ಲಿ, ನಾನು ಉತ್ತರ ಕೊಟ್ಟಿದ್ದೀನಿ. ಆದರೆ ಒಂದು ತಾವು ಅರ್ಥ ಮಾಡ್ಕೋಬೇಕು, ನಾನು ರಾಜಕೀಯ ಮಾಡಲಿಕ್ಕೆ ಬಯಸಲಿಲ್ಲ. ನಿನ್ನೆ ನಾನು ಹೇಳಿದೆ, ಕೇಂದ್ರ ಪರಿಸರ ಇಲಾಖೆ ಅದಕ್ಕೆ ಆ ಬಾಲ್ದೋಟ ಕಂಪನಿಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಬಾಲ್ದು ಕೇಂದ್ರ ಪರಿಸರ ಇಲಾಖೆ ಇತ್ತೀಚೆಗೆ ಕೇಂದ್ರ ಸರ್ಕಾರ, ಅದು ಲೆಜಿಟಿಮೇಟ್ ಅಥಾರಿಟಿ, ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಅದಾಗಿನೂ ಕೂಡ ಇನ್ನೊಮ್ಮೆ ನಾವು ಅದನ್ನ ನಿಮಗೆಲ್ಲ ಮಾತು ಕೊಟ್ಟಿದೆ ಅಂತೇಳಿ ಐವತ್ತು ಲಕ್ಷ ಖರ್ಚು ಮಾಡಿ, ಇವತ್ತು ಐವತ್ತು ಲಕ್ಷ ಖರ್ಚು ಮಾಡಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಕೇಂದ್ರ ಸರ್ಕಾರ ಪರಿಸರ ಇಲಾಖೆ ಏನು ತಾವು ಪರ್ಮಿಷನ್ ಕೊಟ್ಟಿದಾರ ಅದನ್ನು ವೆರಿಫಿಕೇಶನ್ ಮಾಡಲಿಕ್ಕೆ ಐವತ್ತು ಲಕ್ಷ ಐವತ್ತು ಲಕ್ಷ ಹೆಂಗೆ ಕೊಡಬೇಕು ಅನ್ನೋದು ಈಗ ನಮಗೆ ಜಿಜ್ಞಾಸೆ ಇದೆ. ನಮ್ಮಲ್ಲಿ ನಾನು ಕೇಳ್ತಾರೆ ಸರ್, ಎಲ್ಲಿಂದ ಕೊಡಬೇಕು ಅಂದ್ರೆ ಐವತ್ತು ಲಕ್ಷ ಅಂತೇಳಿ, because ಯಾರ್ದು ಅಥಾರಿಟಿ. ಅದನ್ನು ಬಿಟ್ಟು ನೀವು ಒಂದು ಅಡಿಷನಲ್ ಆಗಿ ನೀವು ಕೊಟ್ಟಿದ್ರಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಅಂತೇಳಿ, ಅಂದ್ರೆ ಆ ವಿಶ್ವಾಸಾರ್ಹತೆ ಮೂಡಬೇಕು.